ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನೋಡ್ತಾ ಇರೋ ಎಲ್ಲರ ದಿನಾನೂ ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿ ಕಳೀಲಿ ಅಂತ ಆಶಿಸ್ತಾ ಇದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀನಿ, ಈ ವಿಡಿಯೋದಲ್ಲಿ ಏನಿರತ್ತೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಾವಿವತ್ತು ಮೈಸೂರಲ್ಲಿರುವಂತಹ ಬನ್ನೂರು ರೋಡಲ್ಲಿರುವಂತಹ Jalmahal Resort and SPA ಹೇಗಿದೆ ಅಂತ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ನೀವು ನೋಡ್ಕೊಂಡು ಬನ್ನಿ, ಇಷ್ಟ ಆದರೆ ನೀವು ಸಹ ವಿಸಿಟ್ ಮಾಡ್ಬೋದು. ಸೊ ವೀಕ್ ಡೇಸಲ್ಲೆಲ್ಲ ತುಂಬ ವರ್ಕ್ ಮಾಡಿ ಸಾಕಪ್ಪ ಅಂತ ಅನಿಸಿ 1 ಅಥವಾ 2 ದಿನ ಎಲ್ಲಾದರೂ ಒಂದು ಒಳ್ಳೆ ಜಾಗದಲ್ಲಿ ಕಾಲ ಕಳಿಬೇಕು ಅಂತ ಇದ್ದರೆ ಇದು ಒಂದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಹಾಗೆ ಬೆಂಗಳೂರಿಗೆ ತುಂಬ ಹತ್ರನೂ ಆಗಿದೆ. ಸೊ ಜಸ್ಟ್ 3 ಗಂಟೆ ಅಥವಾ 3.5 ತಾಸು ಆಗುತ್ತೆ ನಿಮಗೆ ಬೆಂಗಳೂರಿಂದ ಮೈಸೂರಿಗೆ. ಆರಾಮವಾಗಿ 2 ದಿನದಲ್ಲೇ ನೀವು ಹೋಗ್ಬಿಟ್ಟು ರಿಟರ್ನ್ ಸಹ ಬರ್ಬೋದು, 1 ಡೇ ಸ್ಟೇ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲ ಡೀಟೇಲ್ಸ್ನ ನಾನು ಹೇಳ್ತೀನಿ. ಸೊ ಇದು ಎಂಟ್ರೆನ್ಸ್, ಇಲ್ಲಿ ಪೆಟ್ಸ್ ಅಲೋ ಇಲ್ಲ. ನೀವಿಲ್ಲಿ ನೋಡ್ಬೋದು, ಬೋರ್ಡನ್ನು ಕ್ಲಿಯರಾಗಿ ಹಾಕಿದ್ದಾರೆ. ಲೆಫ್ಟಲ್ಲಿ ಹೋಗಿದ ತಕ್ಷಣ ಅಲ್ಲಿ ನಿಮಗೆ ಪಾರ್ಕಿಂಗ್ ಸ್ಪೇಸ್ ಇದೆ, ಸ್ಪೇಷಿಯಸ್ ಆಗಿದೆ. ನಾನು ಸಜೆಸ್ಟ್ ಮಾಡೋದೇನಂತಂದರೆ 1 ವೀಕ್ ಅಥವಾ 2 ವೀಕ್ಸ್ ಮುಂಚೆನೇ ಪ್ರೀ ಬುಕ್ ಮಾಡಬೇಕಾಗತ್ತೆ. ನೀವೇನಾದರೂ 2-3 ಡೇಸ್ ಮುಂಚೆ ಅಥವಾ 1 ಡೇ ಮುಂಚೆ ಬುಕ್ ಮಾಡೋ ಹಾಗಿದ್ದರೆ ಯಾವ ರೂಮ್ ಅವೈಲೇಬಲ್ ಇರುತ್ತೆ ಅದನ್ನೇ ತಗೋಬೇಕಾಗತ್ತೆ, ಚಾಯ್ಸ್ ಇರಲ್ಲ ನಿಮಗೆ. ಯಾಕಂದರೆ ವೀಕೆಂಡ್ಸಲ್ಲಿ ಆಕ್ಯುಪೈ ಆಗಿಬಿಡತ್ತೆ ಇದು ಬೇಗ. ಹಾಗಾಗಿ ವೀಕೆಂಡ್ ಹೋಗ್ತಾ ಇದ್ದರೆ ಆದಷ್ಟು ಬೇಗನೆ ಬುಕ್ ಮಾಡಿ. ನೋಡಿ, ಇಲ್ಲಿ ಎಂಟ್ರೆನ್ಸಲ್ಲಿ ಈ ಥರ ಗೊಂಬೆಗಳನ್ನೆಲ್ಲ ಹಾಕಿದರೆ ತುಂಬ ಚೆನ್ನಾಗಿದೆ ಆ್ಯಂಬಿಯನ್ಸ್. ಸೊ ಇಲ್ಲಿ ರೆಸಾರ್ಟ್ಗೆ ಸ್ಟೇ ಮಾಡೋಕ್ಕೆ ಬರೋರಷ್ಟೇ ಅಲ್ಲ, ಲೋಕಲೈಟ್ ಸಹ ಬರ್ತಾರೆ. ಯಾಕೆ ಅಂತ ಕೇಳ್ತೀರಾ? ಸೊ ಅಲ್ಲಿ ರೆಸ್ಟೋರೆಂಟ್ಗೂ ಅಲೋ ಇರುತ್ತೆ ಅವ್ರಿಗೆ. ರೆಸ್ಟೋರೆಂಟ್ ಜಸ್ಟ್ ಬಂದುಬಿಟ್ಟು ಅವರು ಡಿನ್ನರ್ ಲಂಚ್ ಏನಾದರೂ ಮಾಡಿಕೊಂಡು ರಿಟರ್ನ್ ಹೋಗ್ಬೋದು, ಆ ಥರನೂ ಅಲೋ ಮಾಡ್ತಾರೆ. ಹಾಗೆ ಸ್ಪಾನೂ ಇದೆ, ಸ್ಪಾನು ಅವರು ವಿಸಿಟ್ ಮಾಡಬೇಕು ಅಂತ ಇದ್ರೂ ಲೋಕಲೈಟ್ಸ್ಗೆ ಅಲೋ ಮಾಡ್ತಾರೆ. ಹಾಗೆ ಬಂಕೆಟ್ ಹಾಲ್ ಇದೆ. ಸೊ ಫಂಕ್ಷನ್ಸ್ ಎಲ್ಲ ಇರುವಾಗ ಅವರಿಗೆ ಬೇರೆ ವೇ ಕೊಟ್ಟಿದ್ದಾರೆ. ಸೊ ಅಲ್ಲಿಂದ ಅವರು ಓಡಾಡೋದೆಲ್ಲ ಮಾಡ್ಬೋದು.
ಎಂಟ್ರಿ ಆಗ್ತಿದ್ದಂಗೆ ಈ ರೀತಿ ಕಾಣುತ್ತೆ. ಸೊ ಇಲ್ಲಿ ಮಧ್ಯದಲ್ಲಿರುವಂಥದ್ದು ರಿಸೆಪ್ಷನ್. ನೀವು ನೋಡ್ಬೋದು, ಸುತ್ತಲೂ ನೀರಿದೆ. ಸೊ ಫಿಶಸ್ ಎಲ್ಲ ಹಾಕಿದ್ದಾರೆ, ಮಧ್ಯದಲ್ಲಿ ರಿಸೆಪ್ಷನ್. ಚೆನ್ನಾಗಿದೆ ಅಲ್ವಾ ನೋಡೋದಕ್ಕೆ? ಬನ್ನಿ, ಬೇಗ ಬೇಗ ಚೆಕ್ ಇನ್ ಮಾಡಿ ರೂಮ್ ಹೇಗಿದೆ ಅಂತ ನೋಡೋಣ. ಇಲ್ಲಿ ನೋಡ್ಬೋದು, 5 ಕಂಟ್ರೀಸ್ದು ವಾಲ್ ಕ್ಲಾಕ್ ಹಾಕಿದ್ದಾರೆ, ಚೆನ್ನಾಗಿತ್ತು. ಈ ರೀತಿ welcome ಬುಕ್ನ ಕೊಡ್ತಾರೆ. ಇದರಲ್ಲಿ ನಿಮಗೆ ರೆಸಾರ್ಟಲ್ಲಿ ಎಲ್ಲೆಲ್ಲಿ ಏನೇನಿದೆ ಅಂತ ಒಂದು ಬೇಸಿಕ್ ಐಡಿಯಾ ಮತ್ತು ಡೂಸ್ ಆ್ಯಂಡ್ ಡೋಂಟ್ಸ್, ಏನು ಮಾಡ್ಬೋದು ಏನು ಮಾಡಬಾರ್ದು, ಸೊ ಆ ಎಲ್ಲ ರೂಲ್ಸನ್ನು ಇದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಹಾಗೆ welcome drink ಸಹ ಸಿಕ್ತು. Welcome drink okay okay, ಅಷ್ಟೇನು ಟೇಸ್ಟ್ ಆಗಿರಲಿಲ್ಲ, ಬಟ್ ಓಕೆ. ಸೊ ಬನ್ನಿ, ಇವಾಗ ಲಗೇಜ್ನ ತೊಗೊಂಡ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನಾಗಲೇ ಹೇಳ್ದಾಗೆ ನೀವು ಪ್ರೀ ಬುಕ್ ಮಾಡಬೇಕು, ಇಲ್ಲಾಂದರೆ ಚಾಯ್ಸೇ ಇರಲ್ಲ. Because ನಮಗೂ ಸಹ ಓನ್ಲಿ ಒಂದು ಎಕ್ಸಿಕ್ಯೂಟಿವ್ ರೂಮ್ ಅಷ್ಟೇ ಖಾಲಿ ಇತ್ತು, ಅದೇ ರೂಮ್ ತಗೋಬೇಕಾಗಿತ್ತು. ಸೊ ಚಾಯ್ಸೇ ಇರಲಿಲ್ಲ, ಯಾಕಂದರೆ just one day before decide ಮಾಡಿ ಹೋಗಿರೋ ಅಂಥದ್ದು. ನೋಡ್ಬೋದು, ರೂಮಿಂದ ನಿಂತು ನೋಡಿದ್ರೆ ಸುತ್ತ ಈ ರೀತಿ ಇದೆ. ಸೊ ರೂಮ್ ಎಂಟ್ರಿ ಆದ ತಕ್ಷಣ ಈ ರೀತಿ ಕಾಣುತ್ತೆ. ಒಂದು ಚಿಕ್ಕ ಚೇರ್, ಟೇಬಲ್, ಹಾಗೆ ಬೆಡ್, ಎಕ್ಸ್ಟ್ರಾ ಪಿಲ್ಲೋಸ್ ಇರುತ್ತೆ. ಕಂಪ್ಲೀಟ್ ಹಂಚಿಂದ ಮಾಡಿರೋದು. ಹಾಗೆ ಒಂದು ಬಾಲ್ಕನಿ ಇದೆ ಆ್ಯಂಡ್ ಒಂದು ದೊಡ್ಡ ವಿಂಡೋ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಗೇನಾದರೂ ಹೆಲ್ಪ್ ಬೇಕಿದ್ದರೆ ಕಾಲ್ ಮಾಡ್ಬೋದು. ಹಾಗೆ ಅಲ್ಲಿ ಮೆನು ಎಲ್ಲ ಇಟ್ಟಿರ್ತಾರೆ, ಫುಡ್ನ ಸಹ ನೀವು ಆರ್ಡರ್ ಮಾಡ್ಬೋದು. ಸೊ ರೆಸ್ಟ್ ರೂಮಲ್ಲಿ ಬಿಸಿ ನೀರು, ತಣ್ಣೀರು ಎರಡೂ ಅವೈಲೇಬಲ್ ಇರುತ್ತೆ. ನೀವು ಯಾವ್ದು ಕಂಫರ್ಟ್ ಆಗುತ್ತೆ ಅದನ್ನು ಯೂಸ್ ಮಾಡ್ಕೋಬೋದು. ಹಾಗೆ ರೆಸ್ಟ್ ರೂಮಲ್ಲಿ ಒಂದು ಮಾಯ್ಶ್ಚರೈಸಿಂಗ್ ಲೋಷನ್, ಒಂದು ಶವರ್ ಜೆಲ್, ಹಾಗೆ ಒಂದು ಶ್ಯಾಂಪೂನ ಕೊಟ್ಟಿರ್ತಾರೆ. ಈ ರೀತಿ ಚಿಕ್ಕ ಚಿಕ್ಕ ಪ್ಯಾಕ್ಸ್, ಹಾಗೆ ಒಂದು ಸೋಪ್ನ ಕೊಟ್ಟಿದ್ದಾರೆ. ನಿಮಗೆ ಎಕ್ಸ್ಟ್ರಾ ಏನಾದರೂ ಬೇಕಾದರೆ ಕಾಲ್ ಮಾಡಿ ನೀವು ಹೇಳ್ಬೋದು ರಿಸೆಪ್ಷನ್ ಅವ್ರಿಗೆ, ಅವರು ಕಳಿಸ್ಕೊಡ್ತಾರೆ ರೂಮ್ ನಂಬರ್ನ ಡೀಟೇಲ್ಸ್ ಎಲ್ಲ ತಗೊಂಡು. ಈ ರೀತಿ ಒಂದು ಚಿಕ್ಕ ಲಾಕರ್, ಕಬೋರ್ಡ್ ಎಲ್ಲ ಇಟ್ಟಿದ್ದಾರೆ, ನೀವು ಬೇಕಾದರೆ ಯೂಸ್ ಮಾಡ್ಕೋಬಹುದು. ಏನೇ ಹೆಲ್ಪ್ ಬೇಕಾದರೂ ರಿಸೆಪ್ಷನ್ ಅವರು ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡ್ತಾಯಿದ್ರು. ಬಟ್ ನೀವು ಕೆಲವೊಂದು ಐಟಮ್ಸ್ನ ಕೇಳೋವರೆಗೂ ಅವರು ಇಟ್ಟಿಲ್ಲ. ಸೊ ನಮಗೆ ಫಾರ್ ಎಕ್ಸಾಂಪಲ್ ಕೋಂಬ್ ಆಗಿರ್ಬೋದು, ಬ್ರಷ್ ಮತ್ತು ಪೇಸ್ಟ್, ಹೇರ್ ಡ್ರೈಯರ್ ಅದೆಲ್ಲ ಕೇಳಿದಾದಮೇಲೆ ತಂದುಕೊಟ್ರು. ಸೊ ಈ ರೀತಿ ಒಂದು ಚಿಕ್ಕ ಕಿಟ್ ಇಟ್ಟಿದ್ದಾರೆ. ನಿಮಗೆ ಬೇಕಾದರೆ ಟೀ, ಕಾಫಿ, ಶುಗರ್ ಎಲ್ಲ ಇಟ್ಟಿದ್ದಾರೆ, ಪೌಡರ್ಸ್ ಎಲ್ಲ ಇಟ್ಟಿದ್ದಾರೆ. ಏನು ಬೇಕೋ ನೀವು ಅದನ್ನು ಮಾಡಿಕೊಂಡು ಕುಡಿಬೋದು. ಮಿಲ್ಕ್ ಪೌಡರ್ ಸಹ ಇರುತ್ತೆ. ಸೊ 2 ಬಾಟಲ್ಸ್ ಮಾತ್ರ ನಿಮಗೆ ಪ್ಯಾಕೇಜಲ್ಲಿ ಫ್ರೀ ಬರೋದು. ಎಕ್ಸ್ಟ್ರಾ ಬಾಟಲ್ ಬೇಕಾದರೆ ಪರ್ ಬಾಟಲ್ 45 ರುಪೀಸ್ ನೀವು ಪೇ ಮಾಡಬೇಕು. ಸೊ ಪ್ಯಾಕೇಜ್ ಎಷ್ಟಂತ ಕೇಳ್ತೀರಾ? ಒನ್ ಡೇ ಸ್ಟೇಗೆ ನಮ್ಮದು ಇದ್ದಿದ್ದು 2 o'clock check in ಇತ್ತು. ಹಾಗೆ ನೆಕ್ಸ್ಟ್ ಡೇ ಚೆಕ್ಔಟ್ ಮಾಡಬೇಕಾಗಿತ್ತು. ಸೊ ಒಂದು ದಿನಕ್ಕೆ 4500 ರುಪೀಸ್ ಆಯಿತು ಈ ರೂಮ್ಗೆ. ನೀವು ಇದನ್ನು ಬಿಟ್ಟು ನೀವಲ್ಲಿ ಲಂಚ್ ಆಗಿರ್ಬೋದು, ಡಿನ್ನರ್ ಏನೇ ಮಾಡಲಿ, ನಿಮ್ಮ ಓನ್ ಚಾರ್ಜಸ್ನ ಪೇ ಮಾಡಬೇಕು. ಈ ಪ್ಯಾಕೇಜಲ್ಲಿ ಓನ್ಲಿ ನಿಮಗೆ ಬ್ರೇಕ್ಫಾಸ್ಟ್ ಅಷ್ಟೇ ಬರೋದು. ಈ ರೀತಿ ವಿಂಡೋ ಓಪನ್ ಮಾಡಿದಾಗ ಸೈಡಲ್ಲಿ ಒಂದು ಬಾಲ್ಕನಿ ಇದೆ, ಹೊರಗಡೆ ಹೋಗಿ ವ್ಯೂವ್ನ ಎಂಜಾಯ್ ಮಾಡ್ಬೋದು. ಬನ್ನಿ ಸ್ವಿಮ್ಮಿಂಗ್ ಕರ್ಕೊಂಡು ಹೋಗ್ತೀನಿ, ಸ್ವಿಮ್ಮಿಂಗ್ ಹೋಗೋಣ ಇವಾಗ. ಹೇಗಿದೆ ಸ್ವಿಮ್ಮಿಂಗ್ ಪೂಲ್ ನೋಡಿ. ರೂಮಿಂದ ಹೊರಗಡೆ ಬಂದ ತಕ್ಷಣ ಈ ರೀತಿ ಇದೆ ವ್ಯೂ. ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋದಕ್ಕೂ ರೂಲ್ಸ್ ಇದೆ, ಅಲ್ಲೆಲ್ಲ ಬೋರ್ಡನ್ನು ಹಾಕಿರ್ತಾರೆ. ಹಾಗೆ ನಿಮಗೆ welcome book ಕೊಟ್ರಲ್ವ, ಅದರಲ್ಲೂ ರೂಲ್ಸ್ನ ಮೆನ್ಷನ್ ಮಾಡಿರ್ತಾರೆ. ನೈಲಾನ್ ಕ್ಲಾತ್ಸ್ನ ಕಂಪಲ್ಸರಿಯಾಗಿ ಹಾಕಲೇಬೇಕು. ಹಾಗೆ ನಿಮಗೆ ಸ್ವಿಮ್ಮಿಂಗ್ ಬರದೇ ಇದ್ದರೆ ಒಬ್ಬೊಬ್ಬರೇ ಹೋಗೋ ಹಾಗಿಲ್ಲ, ಯಾರಾದರೂ ಒಬ್ಬರು ಸ್ವಿಮ್ಮಿಂಗ್ ಬರೋರ ಜೊತೆಗಿರಬೇಕು. ಸೊ ಆ ಬುಕ್ಕಲ್ಲಿ ಮ್ಯಾಪಲ್ಲಿ ಕೊಟ್ಟಿದ್ರಲ್ವ, ಅರ್ಬೋ ಬಾರ್ ಇದೆ ಹಿಂದೆ, ರೂಮ್ಸ್ ಹಿಂದೆ ಎಲ್ಲ. ಇಲ್ಲಿ ಚಿಕ್ಕ ಮಕ್ಕಳ ಪ್ಲೇ ಏರಿಯಾನೂ ಇದೆ, ಹಾಗೆ ಇಲ್ಲಿ ತತ್ವ ರೆಸ್ಟೋರೆಂಟ್ ಇದೆ. ಸೊ ಅದ್ರ ಹಿಂದೆನೇ ಸ್ವಿಮ್ಮಿಂಗ್ ಪೂಲ್ ಇರೋದು. ಸ್ವಿಮ್ಮಿಂಗ್ ಪೂಲ್ಗೂ ನಿಮಗೆ ಟೈಮಿಂಗ್ಸ್ ಇರುತ್ತೆ. ಸೊ 6:30 ಆರ್ 6:30ವರೆಗೂ ಮಾತ್ರ ಇದು ಓಪನ್ ಇರೋದು, ಆಮೇಲೆ ಯಾರನ್ನೂ ಅಲೋ ಮಾಡಲ್ಲ. ಹಾಗೆ ರೇನ್ ಡ್ಯಾನ್ಸ್ ಇರುತ್ತೆ 5 to 5:45 something. ನಾನು ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ. ಸೊ ಇಲ್ಲೇ ರೇನ್ ಡ್ಯಾನ್ಸ್ ಅಲ್ಲಿ ಆಗೋದು. ಸೊ ಇದ್ರ ಪಕ್ಕದಲ್ಲೇ ರೆಸ್ಟ್ ರೂಮ್ಸ್ ಇದ್ದಾವೆ, ಜೆಂಟ್ಸ್ದು ಮತ್ತು ಲೇಡೀಸ್ದು. ಹಾಗೆ ನಿಮಗೆ ಟವಲ್ಸ್ ಸಹ ಅವರು ಪ್ರೊವೈಡ್ ಮಾಡ್ತಾರಲ್ಲಿ. ಇಲ್ಲಿ ಒಂದು ಚಿಕ್ಕ ಜಿಮ್ ಇದೆ, ಸೊ ಜಿಮ್ನೂ ಯೂಸ್ ಮಾಡ್ಕೋಬೋದು. ಪೂಲಲ್ಲಿ ಆಟ ಆಡಿ ಆಯಿತು. ಆದ ತಕ್ಷಣ ರೂಮ್ಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ನಾವು ಸ್ಪಾಗೆ ಎಷ್ಟಾಗುತ್ತೆ ಅಂತೇಳಿ ಡೀಟೇಲ್ಸ್ನ ಕಲೆಕ್ಟ್ ಮಾಡಿದ್ವಿ. ಸೊ ಇವರು 2500 ಆಗುತ್ತೆ ಪರ್ ಪರ್ಸನ್ಗೆ. ನೀವು ಏನಾದರೂ ಅಂದರೆ ಕಂಪ್ಲೀಟ್ ಬಾಡಿ ಮಸಾಜ್ ಬೇಕು ಅಂತಂದರೆ ಆಯಿಲ್ ಮಸಾಜ್ ಇದೆ, ಪ್ಲಸ್ ನಿಮಗೆ ಕ್ರೀಮ್ ಮಸಾಜ್ ಇರುತ್ತೆ. ನಾವು ಆಪ್ಟ್ ಮಾಡಿದ್ದು ಆಯಿಲ್ ಮಸಾಜ್. ಸೊ ಪೂಲಿಂದ ಹೋದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಸ್ಪಾಗೆ ಹೋದ್ವಿ. ನೀವು ಇನ್ ಕೇಸ್ ಹೆಚ್ಚು ಡೀಟೇಲ್ಸ್ ಬೇಕು ಸ್ಪಾ ಬಗ್ಗೆ ಅಂತಂದ್ರೂ ಅವ್ರಿಗೆ ಕಾಲ್ ಮಾಡಿ ಹೇಳಿದರೆ ರೂಮ್ಗೆ ಬಂದು ಕಂಪ್ಲೀಟ್ ಡೀಟೇಲ್ಸ್ನ ಪ್ರೊವೈಡ್ ಮಾಡ್ತಾರೆ. ಅವರು ನಿಮ್ಮ ರೂಮ್ಗೆ ಬಂದು ಸರ್ವಿಸ್ ಕೊಡಲ್ಲ, ನೀವೇ ಅಲ್ಲಿ ಹೋಗಬೇಕಾಗತ್ತೆ. ಹೋಗೋ ದಾರಿಯಲ್ಲಿ ಕ್ಲಾಸಿಕ್ ರೂಮ್ಸ್ ಇತ್ತು. ಸೊ ಕ್ಲಾಸಿಕ್ ರೂಮ್ಸ್ ಹೇಗಿದೆ, ಏನು ಡಿಫ್ರೆನ್ಸ್ ಅಂತ ನೋಡೋಣ ಬನ್ನಿ. ಸೊ ಇದು ಈ ಥರ ಇದೆ ಕ್ಲಾಸಿಕ್ ರೂಮ್. ಎಂಟ್ರಿ ಆಗ್ತಿದ್ದ ಹಾಗೆ ಇಲ್ಲಿ ಲೆಫ್ಟಲ್ಲಿ ರೆಸ್ಟ್ ರೂಮ್, ಹಾಗೆ ಸೇಮ್ TV ಅಲ್ಲೂ ಪ್ರೊವೈಡ್ ಮಾಡಿದ್ದಾರೆ. ಒಂದು ಕಿಟ್ ಇರುತ್ತೆ. ಜಸ್ಟ್ ರೂಮ್ ಸ್ವಲ್ಪ ನಿಮಗೆ ದೊಡ್ಡದಾಗಿರುತ್ತೆ. ಹಾಗೆ ಚೇರ್ಸ್ ಜಾಸ್ತಿ ಕೊಟ್ಟಿದ್ದಾರೆ, ಒಂದು ಎಕ್ಸ್ಟ್ರಾ ಟೇಬಲ್ಲು ಕೊಟ್ಟಿದ್ದಾರೆ. ಸೊ ಕಬೋರ್ಡ್ಸ್ ಸಹ ಜಾಸ್ತಿ ಇರುತ್ತೆ ನಿಮಗೆ. ರೆಸ್ಟ್ ರೂಮಲ್ಲಿ ನೋಡೋದಾಯ್ತಂದರೆ ನಿಮಗೆ ಸಪ್ರೇಟಾಗಿ ಸ್ನಾನ ಮಾಡೋದಕ್ಕೇ ಡಿವೈಡರ್ ಹಾಕಿಬಿಟ್ಟಿದ್ದಾರೆ. ಸೊ ಅದು ಒಂದು ಡಿಫ್ರೆನ್ಸು. ಹಾಗೆ ಕ್ಲಾಸಿಕ್ ರೂಮಿಂದ ಮುಂದೆ ಹೋದರೆ ಅಲ್ಲಿ ಒಂದು ಸೆಲ್ಫಿ ಪಾಯಿಂಟನ್ನು ನೀವು ನೋಡ್ಬೋದು. ಸೊ ಇಲ್ಲಿ ಸೆಲ್ಫಿ ಹುಚ್ಚಿದ್ರೆ ನೀವು ಸೆಲ್ಫಿನ ಅಲ್ಲಿ ತಕ್ಕೋಬೋದು. ಸುತ್ತಲೂ ಗ್ರೀನಾಗಿ ಚೆನ್ನಾಗಿದೆ ನೋಡಿ. ಇದೇ ಸ್ಪಾ. ಇಲ್ಲಿ ನಿಮಗೆ ಬ್ರೈಡಲ್ ಮೇಕಪ್, ಇನ್ನೂ ಬೇರೆ ಬೇರೆ ಸರ್ವಿಸಸ್ನ ಸಹ ಕೊಡ್ತಾರೆ. ನಿಮಗೆ ಬೇಕಿದ್ದರೆ ನಂಬರ್, ಅಂದರೆ ಆ ರೆಸಾರ್ಟ್ ಕಾಂಟ್ಯಾಕ್ಟ್ ಡೀಟೇಲ್ಸಲ್ಲೇ ಇವರ ನಂಬರ್ ಸಹ ಸಿಗುತ್ತೆ. ನೀವು ಕಾಲ್ ಮಾಡಿ ಎಲ್ಲ ಡೀಟೇಲ್ಸ್ನ ಕೇಳ್ಕೊಬೋದು. ತುಂಬ ರೀಸನಬಲ್ ಪ್ರೈಸಲ್ಲೇ ಒಳ್ಳೆ ಸರ್ವಿಸ್ನ ಕೊಡ್ತಾರೆ. ಸೊ ಇದು ಈ ರೀತಿ ಕಾಣುತ್ತೆ ನಿಮಗೆ ಸ್ಪಾ ರೂಮ್ಸ್. ನಿಮಗೆ 2500ಗೆ ಹೆಡ್ ಮಸಾಜ್ ಸಿಗುತ್ತೆ, ಆಯಿಲ್ ಹೆಡ್ ಮಸಾಜ್. ಹಾಗೆ ಫೇಸ್ಗೂ ಆಯಿಲ್ ಬೇಕಂದರೆ ನಿಮಗೆ ಹಾಕ್ತಾರೆ. ಹಾಗೆ complete body massage. So massage ಆಯಿತು. ಈಗ ಒಳ್ಳೆ ರೆಸ್ಟೋರೆಂಟ್ ಅಲ್ಲೇ ಇದೆ ಅಲ್ವಾ, ತತ್ವ ರೆಸ್ಟೋರೆಂಟ್ಗೆ ಹೋಗಿ ಒಳ್ಳೆ ಡಿನ್ನರ್ನ ತಿನ್ನಬೇಕು. ಸೊ ನೋಡಿ, ನಾವು ಇದು ಚಿಕನ್ ಆರ್ಡ್ರ್ ಮಾಡಿದ್ವಿ. ಕ್ವಾಂಟಿಟಿ ಕಡಿಮೆ ಇತ್ತು. ಹಾಗೆ ಕೊಲಾಡ ಮಶ್ರೂಮ್ ಪೆಪ್ಪರ್ ಡ್ರೈ ನೋಡ್ಬೋದು. ಇದು ಕ್ವಾಂಟಿಟಿ ತುಂಬ ಜಾಸ್ತಿ ಇತ್ತು. ಸೊ ಇದು ಟೇಸ್ಟು ಚೆನ್ನಾಗಿತ್ತು, ಕ್ವಾಂಟಿಟಿನೂ ಓಕೆ. ಪ್ರೈಸಸ್ ಅಷ್ಟೇನು ಹೈ ಇಲ್ಲ, ಅಫೋರ್ಡಬಲ್ ಥರನೇ ಇತ್ತು. ಸೊ ಬಿರಿಯಾನಿ ನಾವು ನಾರ್ಮಲ್ ಬಿರಿಯಾನಿನೇ ಆರ್ಡರ್ ಮಾಡಿದ್ದು, ಬಟ್ ನೀವು ಯಾವುದೇ ಆರ್ಡರ್ ಮಾಡಿ ಅವರು ಬ್ಯಾಂಬೂ ಅಲ್ಲೇ ಸರ್ವ್ ಮಾಡೋದಂತೆ. ಸೊ ಬ್ಯಾಂಬೂ ಅಲ್ಲಿ ತೊಗೊಂಡು ಬಂದಿದ್ದಾರೆ. ಟೇಸ್ಟು ಚೆನ್ನಾಗಿತ್ತು, ಕ್ವಾಂಟಿಟಿನೂ ಓಕೆ, ಇಬ್ಬರಿಗೆ ಸಫಿಷಿಯೆಂಟಾಗಿ ತಿನ್ಬೋದು ಆ ರೀತಿ ಇತ್ತು. ಸೊ ರೆಸ್ಟೋರೆಂಟ್ ಹೀಗಿದೆ. ಸ್ವಲ್ಪ ಸರ್ವಿಸ್ ಸ್ಲೋ ಇತ್ತು, ಯಾಕಂದರೆ ವೀಕೆಂಡಲ್ಲಿ ಜನ ಜಾಸ್ತಿ ಇರ್ತಾರೆ. ಆದರೂ ನಿಮಗೆ ರಶ್ ಅಂತ ಅನಿಸಲ್ಲ, ಯಾಕಂದರೆ ಸ್ಪೇಸ್ ದೊಡ್ಡದಾಗಿದೆ. ಸೊ ಅವ್ರ ಪಾಡಿಗೆ ಅವರು ಒಂದೊಂದು ಚಿಕ್ಕ ಚಿಕ್ಕ ಹಟ್ ಥರ ಮಾಡಿದಾರಲ್ವ, ಸೊ ಅಲ್ಲಿ ಕುತ್ಕೊಂಡು ಇರ್ತಾರಲ್ವ, ನಿಮಗೆ ಗೊತ್ತಾಗಲ್ಲ ಆ ರಶ್ ಇದ್ರೂ. ಸ್ವಲ್ಪ ಸರ್ವಿಸ್ ಮಾತ್ರ ಸ್ಲೋ ಆಗಿರುತ್ತೆ. ಸೊ ಡಿನ್ನರ್ ಆದಮೇಲೆ ಹೇಗಿದೆ ಸುತ್ತಲೂ ಆ ರೆಸ್ಟೋರೆಂಟ್ ಸುತ್ತ ನೋಡೋಣ ಅಂಥೇಳಿ ಹೋಗ್ತಾ ಇದ್ದೀನಿ. ಸೊ ಇಲ್ಲೊಂದು ಹೋಗ್ತಾ ಹೋಗ್ತಾ ಇಲ್ಲಿ ಲೆಫ್ಟ್ಗೆ ಒಂದು ಕಿಡ್ಸ್ದು ಮತ್ತು ಇನ್ನೊಂದು ಪ್ಲೇ ಏರಿಯಾ ಇದೆ. ಸೊ ಇಲ್ಲಿಂದ ಹೊರಗೆ ಬರ್ತಿದ್ದಂಗೆ ಒಂದು ಕ್ಲಾತ್ ಶಾಪ್ ಸಹ ಇದೆ. ನೀವು ಪರ್ಚೇಸ್ ಮಾಡಲೇಬೇಕಂತೇನಿಲ್ಲ, ಜಸ್ಟ್ ಹೋಗಿನೂ ವಿಸಿಟ್ ಮಾಡಿ ಏನೇನಿದೆ ಅಂಥೇಳಿ ನೋಡ್ಕೊಂಡು ಸಹ ಬರ್ಬೋದು. ಸೊ ಇಲ್ಲೇ ರೈಟಲ್ಲಿ ಈ ರೀತಿಯಾಗಿ ಮಾಡಿದ್ದಾರೆ, ಶಿವಂದು ಇದು ಮೂರ್ತಿ ಇಟ್ಬಿಟ್ಟು ಈ ವಾಟರ್ ಫಾಲ್ ಥರ ಚಿಕ್ಕದು ಅಟ್ರ್ಯಾಕ್ಷನ್ ಥರ ಚೆನ್ನಾಗಿದೆ. ಲೈಟಿಂಗ್ ಎಲ್ಲ ಹಾಕಿದರು, ಸೂಪರಾಗಿತ್ತು ಇದು ಮಾತ್ರ ನೈಟ್ ಟೈಮಲ್ಲಿ ನೋಡೋದಕ್ಕೆ. ಸೊ ಇದು ಬೇಸಿಕಲಿ ನಾವು ಎಂಟರ್ ಆಗಿದ್ದಂತಹ ಜಾಗ. ಸೊ ರೌಂಡ್ ಹೊಡ್ಕೊಂಡು ಬಂದರೆ ಇಲ್ಲೇ ಬರ್ತೀವಿ. ನಾನು ಹೇಳಿದ್ನಲ್ವ ಬ್ರಷ್ಷು ಇರಲಿಲ್ಲ. ಸೊ ನೆಕ್ಸ್ಟ್ ಡೇ ಕಾಲ್ ಮಾಡಿದ್ರೆ ತಂದು ಕೊಟ್ಟರು ಬ್ರಷ್ ಪೇಸ್ಟ್, ಈ ರೀತಿ ಕಿಟ್ ಕೊಡ್ತಾರೆ ಅವರು. ಹಾಗೆ ಕೋಮ್ ಸಹ ತೊಗೊಂಡು ಬಂದರು. ಡ್ರೈಯರ್ ಕೇಳಿದ್ವಿ, ಡ್ರೈಯರ್ ಸಹ ತಂದು ಕೊಟ್ಟರು. ಮಳೆ ಜಾಸ್ತಿ ಆಗೋಗಿತ್ತು, ಅಲ್ಲೆಲ್ಲ ಗ್ರಾಸ್ ಕೆಳಗಡೆ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಡೇ ಬೆಳಗ್ಗೆ ಎಲ್ಲ ರೆಡಿಯಾಗಿ, ಇವಾಗ ನಾನು ಹೇಳಿದ್ದೆ ಅಲ್ವಾ ಬ್ರೇಕ್ಫಾಸ್ಟ್ ಅದರಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ಸೊ ಬ್ರೇಕ್ಫಾಸ್ಟಿಗೆ ಏನೇನಿತ್ತು ಅಂದರೆ ಡೋನಟ್ಸ್ ಇತ್ತು, ಹಾಗೆ ಬಟರ್ ಇತ್ತು, ಮತ್ತು ಇಲ್ಲಿ ಮಿಲ್ಕು ಎಲ್ಲ ಆಪ್ಷನ್ಸ್ ಇದೆ ನಿಮಗೆ. ಓಟ್ಸ್ ಇತ್ತು, ಚಾಕೋಸ್ ಇತ್ತು. ಹಾಗೆ ಸೌತ್ ಇಂಡಿಯನಲ್ಲಿ ಕೇಸರಿ ಬಾತ್, ಪೂರಿ, ಸಾಗು, ಉಪ್ಮಾ, ಮತ್ತು ಇಡ್ಲಿ, ದೋಸೆ. ದೋಸೆಯಲ್ಲೇ ಆಲೂ ಸ್ಟಫ್ ಮಾಡಿದರು. ಇಡ್ಲಿ, ಸಾಂಬಾರು, ವಡ, ಚಟ್ನಿ, ಹಾಗೆ ಒಂದು welcome drink, ಹಾಗೆ ಫ್ರೂಟ್ಸ್ ಎಲ್ಲ ಇತ್ತು. ಸೊ ಇದರಲ್ಲೇನೂ ರಿಸ್ಟ್ರಿಕ್ಷನ್ ಇಲ್ಲ, ನಿಮಗೆ ಎಷ್ಟು ಬೇಕೋ ಅಷ್ಟು ತಿನ್ಬೋದು ಆರಾಮಾಗಿ. ಎಲ್ಲನೂ self service, just tea, coffee and omelette ಬೇಕು ಅಂತ ಅಂದರೆ ಅಲ್ಲಿ ಅದನ್ನು ಮಾತ್ರ ನೀವು ಅಲ್ಲೋಗಿ ಆರ್ಡ್ರ್ ಮಾಡಬೇಕು. ಸೊ ಅವರು ನಿಮ್ಗೆ ಕರೀತಾರೆ, ನಿಮಗೆ ಏನಾದರೂ ಆರ್ಡ್ರ್ ಮಾಡಿ ಬಂದರೆ ಅಲ್ಲೋಗಿ ಕಲೆಕ್ಟ್ ಮಾಡ್ಕೊಳ್ಬೇಕು. ಆ ರೀತಿ ಬಿಸಿ ಬಿಸಿಯಾಗಿ ಆಮ್ಲೆಟ್ ಹಾಕ್ಕೊಡ್ತಾರೆ. ಸುತ್ತಲೂ ವಾತಾವರಣ ಚೆನ್ನಾಗಿತ್ತು, ಬಿಸಿ ಬಿಸಿಯಾದಂಥ ಫುಡ್. ಹಾಗೆ ಇದು ತಿಂದಮೇಲೆ ನಾವು ಇಂಡೋರ್ ಗೇಮ್ಸ್ನ ನೋಡೋಕ್ಕಂತ ಹೋದ್ವಿ. ಇಂಡೋರ್ ಗೇಮ್ಸ್ ಸ್ಪಾ ಇತ್ತಲ್ವ, ಅದ್ರ ಮೇಲೆ ರೂಮಲ್ಲೇ ಇಂಡೋರ್ ಗೇಮ್ಸ್ ಇರೋದು. ಸೊ ಸ್ನೂಕರ್, ಕ್ಯಾರಮ್ ಇದೆಲ್ಲ ಇಟ್ಟಿದ್ರು. ಟೇಬಲ್ ಟೆನ್ನಿಸ್ ಇತ್ತು, ಚೆಸ್ ಇತ್ತು. ಅಲ್ಲಿಂದ ಸೈಡಲ್ಲೇ ಬಂಕೆಟ್ ಹಾಲ್ ಇರೋದು. ಆ ಬಂಕೆಟ್ ಹಾಲ್ ಪಕ್ಕದಲ್ಲೇ ಔಟ್ಡೋರ್ ಗೇಮ್ಸ್ ಸಹ ಇತ್ತು. ಸೊ ಬನ್ನಿ ಕೆಳಗಡೆ ಹೋಗ್ಬಿಟ್ಟು ಸ್ವಲ್ಪ ವಾಕ್ ಮಾಡೋಣ. ಸುತ್ತಾನು ನೋಡಿ, ಎಲ್ಲಿ ನೋಡಿದರೂ ಗ್ರೀನ್ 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 ಇತ್ತು.
ಔಟ್ಡೋರ್ ಗೇಮ್ಸ್ನು ಆಡ್ತಿದ್ದಾರೆ. ಬಂಕೆಟ್ ಹಾಲಲ್ಲಿ ಯಾರ್ದೋ ಫಂಕ್ಷನ್ ಇತ್ತು. ಸೊ ಚೆನ್ನಾಗಿದೆ ಹಾಲ್. ಇಲ್ಲಿ ಆ್ಯಕ್ಚುಲಿ IT companies ಇದೆ ಅಲ್ವಾ ಮೈಸೂರಲ್ಲಿ, ಸೊ ಅವರು ಸಹ ಈ ರೆಸಾರ್ಟ್ನ ಬುಕ್ ಮಾಡ್ತಾ ಇರ್ತಾರೆ. ಇಲ್ಲಿ ನೋಡ್ಬೋದು ಗ್ರೌಂಡ್ ಇದೆ ಅಲ್ವಾ, ಈ ಗ್ರೌಂಡಲ್ಲಿ ಅವರು ಏನಾದರೂ ಅವರ ಈವೆಂಟ್ಸ್ನ ಅದನ್ನು ಆರ್ಗನೈಸ್ ಮಾಡ್ಕೊತಾರೆ. ಸೊ ಫುಡ್ಡೆಲ್ಲ ಅವ್ರಿಗೆ ಇಲ್ಲೇ ಅರೇಂಜ್ ಮಾಡ್ತಾರೆ. ಇದಿಷ್ಟೇ ಸ್ಪೇಸಲ್ಲಿ ಹಾಲ್ ಮತ್ತು ಔಟ್ಸೈಡ್ ಸ್ಪೇಸ್ನ ಯೂಸ್ ಮಾಡ್ಕೊಳ್ಳೋ ಥರ ಅವರು ಬುಕ್ ಮಾಡಿಬಿಟ್ಟು ಯುಟಿಲೈಸ್ ಮಾಡ್ಕೊಳ್ತಾ ಇರ್ತಾರಂತೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ, ಇದು ಹಾಲ್ಗೆ ಹೋಗೋದವ್ರಿಗೆ ಎಂಟ್ರೆನ್ಸ್. ಇಲ್ಲೂ ಒಂದು ಚಿಕ್ಕ ಫಾಲ್ಸ್ ಮಾಡಿದ್ದಾರೆ. ಪಾರ್ಕಿಂಗ್ ಪಕ್ಕದಲ್ಲೇ ಇದು ಇರೋದು. ಸೊ ಪಕ್ಕದಲ್ಲೇ ಪಾರ್ಕಿಂಗ್, ಹಾಗೆ ಪಾರ್ಕಿಂಗ್ ಸ್ಪೇಸಲ್ಲಿ ಸೈಕಲ್ಸ್ ಸಹ ಇಟ್ಟಿದ್ದಾರೆ. ನಿಮಗೆ ಸೈಕ್ಲಿಂಗ್ ಮಾಡೋಕ್ಕೆ ಇಷ್ಟ ಅಂತಂದರೆ ನೀವು ಆ ಸೈಕಲ್ಸ್ನಾನು ಯೂಸ್ ಮಾಡ್ಕೋಬೋದು. ಸ್ಪಾ ಮಾಡಿಸಿದಾಗ ಹೇರ್ಗೆ ಆಯಿಲ್ ಹಾಗೆ ಕುತ್ಕೊಂಡ್ಬಿಟ್ಟಿತ್ತು, ಎಷ್ಟು ವಾಶ್ ಮಾಡಿದರೂ ಹೋಗ್ತಿರ್ಲಿಲ್ಲ. ಸೊ ನಾನು ಸ್ಪಾ ಅವ್ರಿಗೋಗಿ ಕೇಳಿದೆ. ಕೇಳಿದ ತಕ್ಷಣ ಅವರು ಚೆನ್ನಾಗೇ ರೆಸ್ಪಾಂಡ್ ಮಾಡಿ ಅವ್ರ ಕಡೆ ಇರುವಂಥ ಶಾಂಪೂನ ಕೊಟ್ಟರು ವಾಶ್ ಮಾಡ್ಕೊಳ್ಳೋದಕ್ಕೆ. ಸೊ ನೋಡಿ ಹಿಂಗಿತ್ತು. ಸೊ ಅದರಿಂದ ವಾಶ್ ಮಾಡಿದ್ರೂ ಅದು ಆಯಿಲ್ ಸ್ವಲ್ಪ ಹಾಗೆ ಇತ್ತು. ಸೊ ಆಯಿಲ್ ಹೇಳ್ಬೋದು ತುಂಬ ಮಾಯ್ಶ್ಚರೈಸಿಂಗ್ ಥರ ಇತ್ತು. ವಾಶ್ ಮಾಡಿಕೊಂಡು ಓಕೆ ಸ್ವಲ್ಪ ಮಟ್ಟಿಗೆ ಹೋಯ್ತಲ್ಲ ಅಂತ ಸಮಾಧಾನ ಆಯಿತು. ಚೆಕ್ಔಟ್ ಮಾಡ್ತಾಯಿದ್ದೀವಿ, ಇದು ಆಫ್ಟರ್ನೂನ್. ಸೊ ಚೆಕ್ಔಟ್ ಮಾಡುವಾಗಲೂ ಅವರು ನಿಮ್ಮ ಲಗೇಜ್ನ ತೊಗೊಂಡೋಗಿ ನಿಮ್ಮ ಕಾರ್ವರೆಗೂ ಇಟ್ಟು ಬರ್ತಾರೆ.
ಮೈಸೂರಲ್ಲಿ
ತುಂಬಾ ಮಳೆ ಆಗ್ತಿದೆ ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ. ಹೋಗುವಾಗ ಹೆವಿ ಮಳೆ ಆಯಿತು. ಓಕೆ, ರೆಸಾರ್ಟ್ ಹೇಗಿತ್ತು ನೋಡಿದ್ರಲ್ವಾ? ಸೊ ಒಂದು ಚಿಕ್ಕ ಪ್ರಾಪರ್ಟಿ, ನಿಮಗೆ ಒಂದಿನ ಕಳೆಯೋದಕ್ಕೆ ಒಳ್ಳೆ ಜಾಗ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ, ಎಲ್ಲ ಡೀಟೇಲ್ಸ್ನ ಹೇಳಿದ್ದೀನಿ. ಇನ್ನೂ ಹೆಚ್ಚು ಬೇಕಿದ್ರೆ ಕಮೆಂಟ್ ಮಾಡಿ. ಗೂಗಲಲ್ಲಿ ಅವ್ರ ನಂಬರ್ ಸಹ ಸಿಗುತ್ತೆ, ನೀವು ಸರ್ಚ್ ಮಾಡ್ಬೋದು. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much. ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.